Hello, welcome to the my channel. Good morning ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು 5 ಥರದ ಬೀಜಗಳನ್ನು ಉಪಯೋಗಿಸ್ಕೊಂಡು ಚಿಕ್ಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ತುಂಬ ಹೆಲ್ದಿಯಾಗಿರೋಂಥ ಚಿಕ್ಕಿ ಇದು. ಇದು ಎಲ್ಲಿ ಹೊರಗಡೆ ಸಿಗೋದಿಲ್ಲ, ಮನೆಯಲ್ಲೇ ಮಾಡಿಟ್ಕೊಬೇಕು ಇದನ್ನು. ಅದಕ್ಕಾಗಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ ಅದಕ್ಕೆ ಕಡಲೆ ಬೀಜನ ಹಾಕಿ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜ ಹುರ್ಕೋತಿರುವಾಗ ನೀವು ಉರಿನ ಮೀಡಿಯಮಲ್ಲಿ ಇಟ್ಕೊಬೇಕು. ಯಾಕಂದರೆ ಜೋರು ಉರಿ ಇಟ್ಕೊಂಡ್ಬಿಟ್ರೆ ಕಡಲೆ ಬೀಜ ಕಪ್ಪಾಗೋಗುತ್ತೆ. ಕಡಲೆ ಬೀಜ ಕಪ್ಪಾಗಬಾರ್ದು, ಅದಕ್ಕೋಸ್ಕರ ಮೀಡಿಯಮ್ ಉರಿ ಇಟ್ಕೊಂಡು ಕೈ ಬಿಡದೆ ಕಡಲೆ ಬೀಜನ ಹುರಿಬೇಕು. ಇದು ಕೆಂಪಗಾಗೋವರೆಗೂ ಹುರಿಬೇಕು ಕಡಲೆ ಬೀಜ. ಇದನ್ನೆಲ್ಲ ಹುರ್ಕೊಂಡಾದ ನಂತರ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇದನ್ನು ನಾನು ಹುರಿದಿದ್ದೀನಿ, ಈಗ ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಈಗೆಲ್ಲ ಕಡಲೆ ಬೀಜ ತಣ್ಣಗಾದ ನಂತರ ಈಗ ಸಿಪ್ಪೆನ ತೆಗಿತಾ ಇದ್ದೀನಿ. ತಣ್ಣಗಾದ್ಮೇಲೆ ಸಿಪ್ಪೆ ಚೆನ್ನಾಗಿ ಸುಲಭವಾಗಿ ಬರುತ್ತೆ. ಹಾಗಾಗಿ ತಣ್ಣಗಾದ ನಂತರ ಸಿಪ್ಪೆ ತಕ್ಕೊಬೇಕು. ತಕ್ಕೊಂಡು ಸಿಪ್ಪೆ ಸಪ್ರೇಟ್ ಮಾಡಿ ಈ ಥರ ಕಡಲೆ ಬೀಜ ಸಪ್ರೇಟ್ ಮಾಡ್ಕೊಬೇಕು. ಇಲ್ಲಿ ಯಾವುದು ಕಡಲೆ ಬೀಜ ಕಪ್ಪಾಗಿಲ್ಲ, ಚೆನ್ನಾಗೇ ಬಂದಿದೆ. ಆಮೇಲೆ ಬಾದಾಮಿ, ವಾಟರ್ ಮೆಲನ್ ಸೀಡ್ಸು, ಕುಂಬಳಕಾಯಿ ಸೀಡ್ಸು, ಆಮೇಲೆ ಎಳ್ಳು ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ನಾನು ಬಾದಾಮಿನ ಚಿಪ್ಸ್ ಆಕಾರವಾಗಿ ತುರ್ಕೋತಾ ಇದ್ದೀನಿ. ಈ ಥರ ತುರ್ಕೊಂಡ್ರೆ ಇದರಲ್ಲಿ ಈ ಥರ ಚಿಪ್ಸ್ ಆಕಾರವಾಗಿ ಬರುತ್ತೆ. ಇದನ್ನು ತುರಿದು ಒಂದು ಬೌಲ್ಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ವಾಟರ್ ಮೆಲನ್ ಸೀಡ್ಸನ್ನು ಬಾಣಲಿಗೆ ಹಾಕಿ ಲೈಟಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ಜಾಸ್ತಿ ಹುರ್ಕೊಳಕ್ಕೆ ಹೋಗೋದು ಬೇಡ, ಇದರಲ್ಲಿರೋ ತೇವಾಂಶ ಹೋದರೆ ಸಾಕು. ಹುರಿದು ಒತ್ತಿಟ್ಕೊಂಡು ನಂತರ ಕುಂಬಳಕಾಯಿ ಬೀಜನೂ ಸಹ ಇದು ಅಷ್ಟೇ, ಜಾಸ್ತಿ ಹುರಿಯೋಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟಾಗಿ ಹುರಿದು ಇದನ್ನು ಸಹ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಅದೇ ಬಾಣಲಿಗೆ ಎಳ್ಳನ್ನು ಸಹ ಹಾಕ್ಕೊಂಡು ಇದನ್ನು ಸಹ ಹುರ್ಕೋತಾ ಇದ್ದೀನಿ. ಎಳ್ಳು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಿ ಚಿಟಪಟ ಅನ್ನಬೇಕು, ಅಲ್ಲೇವರೆಗೂ ಎಳ್ಳನ್ನು ಹುರ್ಕೊಬೇಕು. ಹುರಿದು ಇದು ಸಹ ಒಂದು ಸೈಡ್ಗೆ ಎತ್ತಿಟ್ಕೊಬೇಕು. ಇವಾಗೆಲ್ಲ ಹುರಿದಿರೋ ಅಂತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ, ಕುಂಬಳಕಾಯಿ ಬೀಜ, ಆಮೇಲೆ ಬಾದಾಮಿ, ವಾಟರ್ ಮೆಲನ್ ಸೀಡ್ಸು ಮತ್ತು ಎಳ್ಳು ಇಷ್ಟನ್ನು ತೊಗೊಂಡಿದ್ದೀನಿ ನಾನು. 5 ಥರದ ಬೀಜಗಳನ್ನು ತೊಗೊಂಡಿದ್ದೀನಿ. ಈಗ ನಾನು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಬೆಲ್ಲನ ಹಾಕಿ ಅದಕ್ಕೆ ಒಂದು ಅರ್ಧ ಕಪ್ ನೀರನ್ನು ಹಾಕಿ ಬೆಲ್ಲದ ಪಾಕ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಅಲ್ಲಿ ಕ್ವಾಂಟಿಟಿ ತೊಗೊಂಡಿದ್ವಿ ಬೀಜ, ಅದಕ್ಕೆ ಮುಕ್ಕಾಲಷ್ಟು ತೊಗೋಬೇಕು. ಅಂದರೆ 1 ಕಪ್ ತೊಗೊಂಡ್ರೆ ಮುಕ್ಕಾಲು ಕಪ್ಪು ಬೆಲ್ಲ ತೊಗೋಬೇಕು. ಈ ಅಳತೆಯಲ್ಲಿ ತೊಗೊಳ್ಳಿ ನೀವು. ಆಮೇಲೆ ಒಂದು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇದನ್ನು ಬೆಲ್ಲದ ಪಾಕ ಮಾಡ್ಕೊತಾ ಇದ್ದೀನಿ. ಬೆಲ್ಲದ ಪಾಕ ಚೆನ್ನಾಗಿ ಇದು ಕರಗಿಬಿಟ್ಟು ಇದು ಫುಲ್ಲು ಗಟ್ಟಿ ಪಾಕ ಆಗಬೇಕು. ಅಲ್ಲೇವರೆಗೂ ಇದನ್ನು ಈ ಥರ ಕೈ ಬಿಡದೆ ತಿರುಗುತ್ತಾ ಪಾಕನ ಮಾಡ್ಕೊಬೇಕು. ಇದು ಪಾಕ ಆಗಿದೆ ಇಲ್ವಾ ಅಂತ ನೋಡೋದಕ್ಕೆ ಒಂದು ಬೌಲಲ್ಲಿ ನೀರು ತೊಗೊಂಡು ಅದಕ್ಕೆ ಪಾಕ ಹಾಕಿ ನೋಡಿ ಟೆಸ್ಟ್ ಮಾಡಬೇಕು. ನೋಡಿ, ಇನ್ನೂ ಪಾಕ ಆಗಿಲ್ಲ, ಎಲ್ಲ ಸ್ಪ್ರೆಡ್ ಆಗ್ತಾಯಿದೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಹುರ್ಕೊಬೇಕು. ಈ ಪಾಕನ ಬೌಲ್ ನೀರಿಗೆ ಹಾಕಿದ ತಕ್ಷಣ ಗಟ್ಟಿ ಆಗಬೇಕು. ಅಲ್ಲೇವರೆಗೂ ಇದನ್ನು ಪಾಕ ಮಾಡ್ಕೊಬೇಕು. ಈಗ ಇನ್ನೊಂದು ಒಂದು 5 ನಿಮಿಷ 10 ನಿಮಿಷ ಇದನ್ನು ಅದೇ ಥರ ಕೈ ಬಿಡದೆ ನಾನು ಹುರ್ಕೊತಾ ಇದ್ದೀನಿ. ಈಗ ಮತ್ತೊಂದು ಸರಿ ನೀರಿಗೆ ಹಾಕಿ ನೋಡ್ತಾ ಇದ್ದೀನಿ. ಈಗ ನೋಡಿ, ನೀರಿಗೆ ಹಾಕಿದ ತಕ್ಷಣ ಎಲ್ಲಿ ಸ್ಪ್ರೆಡ್ ಆಗ್ತಾಯಿಲ್ಲ, ತುಂಬ ಗಟ್ಟಿ ಆಗ್ತಾಯಿದೆ. ಈ ಥರ ಗಟ್ಟಿ ಆಗಬೇಕು. ಇದು ನೀರಿಗೆ ಹಾಕಿದ್ರೆ ಸೌಂಡ್ ಬರಬೇಕು. ನೋಡಿ, ಈಗ ಸೌಂಡ್ ಸಹ ಬರ್ತಾ ಇದೆ. ಇದನ್ನು ಈ ಥರ ಮುರಿದ್ರೆ ಬ್ರೇಕ್ ಆಗಬೇಕು. ಈಗ ನೋಡಿ, ಈ ಥರ ಗಟ್ಟಿಯಾಗಿದೆ, ಇದು ಮುರಿದ್ರೆ ಬ್ರೇಕ್ ಆಗ್ತಾಯಿದೆ. ಇದು ಹದ ಸರಿಯಾಗಿ ಬಂದಿದೆ. ಈಗ ನಾವು ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಬೇಕು. ಯಾಕಂದರೆ ತುಪ್ಪ ಹಾಕೋದ್ರಿಂದ ಇದು ಚಿಕ್ಕಿ ಶೈನಿಯಾಗಿ ಬರುತ್ತೆ. ಹಾಗಾಗಿ ತುಪ್ಪ ಹಾಕಿದ ತಕ್ಷಣ ಸ್ಟವನ್ನು ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ಇಲ್ಲಿ ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜ, ವಾಟರ್ ಮೆಲನ್ ಸೀಡ್ಸು, ಕುಂಬಳಕಾಯಿ ಸೀಡ್ಸು, ಬಾದಾಮಿ, ಎಳ್ಳು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಬೇಕು. ಬಿಸಿ ಇರುವಾಗಲೇ ಬೇಗ ಬೇಗ ಇದನ್ನು ಕೈ ಬಿಡದೆ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊನೆಯದಾಗ ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಇದು ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇದು ಆಪ್ಷನಲ್, ಇಷ್ಟ ಇದ್ದರೆ ಸೇರಿಸ್ಕೊಬೋದು, ಇಲ್ಲ ಅಂದರೆ ಇಲ್ಲ. ಸೇರಿಸ್ಕೊಂಡೆಲ್ಲ ಚೆನ್ನಾಗಿ ಇದನ್ನು ಬೇಗ ಬೇಗ ಮಿಕ್ಸ್ ಮಾಡಿಕೊಂಡು ಇಲ್ಲಿ ತುಪ್ಪ ಸವರಿದಂಥ ತಟ್ಟೆಗೆ ಇದನ್ನೆಲ್ಲ ಹಾಕ್ಕೊಬೇಕು. ಹಾಕ್ಕೊಂಡಾದಮೇಲೆ ಇದನ್ನು ಒಂದು ಬೌಲಲ್ಲೋ ಅಥವಾ ಲಟ್ಟಣಿಗೆಯಲ್ಲೋ ಇದನ್ನೆಲ್ಲ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ತೆಳ್ಳಗೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಈ ಥರ ನೋಡಿ, ನಾನು ಅದರ ಎರಡರಲ್ಲೂ ತೋರಿಸಿದ್ದೀನಿ, ಬೌಲಲ್ಲೂ ತೋರಿಸಿದ್ದೀನಿ, ಈ ಥರ ಲಟ್ಟಣಿಗೆಲ್ಲೂ ಕ್ಲೀನಾಗಿ ಎಲ್ಲ ಇದನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಸ್ಪ್ರೆಡ್ ಮಾಡಿ ಇದನ್ನು ಪೀಸಾಗಿ ಮಾಡೋಂಥ ಅವಶ್ಯಕತೆ ಇಲ್ಲ, ಬರ್ಫಿ ಥರ ಇದನ್ನು ಪೀಸ್ ಮಾಡೋಂಥ ಅವಶ್ಯಕತೆ ಇಲ್ಲ. ಸುಮ್ಮನೆ ಹಾರಿದ ಮೇಲೆ ಇದನ್ನೆಲ್ಲ ಮುರಿದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಒಂದೆರಡು ಪೀಸ್ ಮಾಡಿ ಇದನ್ನೆಲ್ಲ ಹಾಗೆ ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ನೋಡಿ ಈಗ ತಣ್ಣಗಾಗಿದೆ. ಒಂದು 10 ನಿಮಿಷ ಆದಮೇಲೆ ಕ್ಲೀನಾಗಿ ತಳ ಬಿಟ್ಟು ಬರ್ತಾ ಇದೆ. ಒಂದು ಚೂರು ತಟ್ಟೆಗೆ ಅಂಟಿಲ್ಲ, ಈ ಥರ ಚೆನ್ನಾಗಿ ಬಂದಿದೆ ಚಿಕ್ಕಿ. ಈ ಥರ ಮಾಡಿಕೊಂಡು ಇದನ್ನು ಸುಮ್ಮನೆ ಕೈಯಲ್ಲೇ ಮುರಿದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಮಿನಿಮಮ್ ಅಂದರೆ ಒಂದು ತಿಂಗಳ ಕಾಲ ಇದನ್ನು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಹೆಣ್ಮಕ್ಳಿಗಂತೂ ತುಂಬ ಒಳ್ಳೇದಿದು. ಥೈರಾಯ್ಡು, PCOD ಇರೋವಂಥವರಿಗೆ, ಪೀರಿಯಡ್ಸ್ ಪ್ರಾಬ್ಲಮ್ ಇರೋವಂಥವರಿಗೆ ಡೈಲಿ ಒಂದೊಂದು ಪೀಸ್ ಚಿಕ್ಕಿ ತಿಂತಾ ಬಂದರೆ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಬೋದು. ಯಾಕಂದರೆ ವಾಟರ್ ಮೆಲನ್ ಸೀಡ್ಸು ಮತ್ತು ಪುಂಪ್ಕಿನ್ ಸೀಡ್ಸು, ಆಮೇಲೆ ಎಳ್ಳು ಇವೆಲ್ಲ ಒಳ್ಳೆ ಹೆಲ್ತ್ ಬೆನಿಫಿಟ್ಟು ಇರೋವಂಥದ್ದು. ಈ ಥರ ಚಿಕ್ಕಿ ಹೊರಗಡೆ ಎಲ್ಲೂ ಸಿಗೋದಿಲ್ಲ, ನಾವು ಮನೇಲೇ ಮಾಡಿಟ್ಕೊಬೇಕು. ಈ ಥರ ಮನೇಲೇ ಮಾಡಿಟ್ಕೊಂಡು ಡೈಲಿ ಒಂದು ಕೊಡ್ತಾ ಬಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಸಹ ಅವಾಗವಾಗ ಇದನ್ನು ಇಟ್ಕೊಂಡಿರ್ತೀನಿ. ಇದನ್ನು ನಿಮಗೆ ತೋರಿಸೋಣ ಅಂತ ನಿಮಗೆ ತೋರಿಸಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನೀವು ಸಹ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ.